ದಿನಾಂಕ 24-1-2025ರಂದು ಕೋಲಾರ ನಗರದಲ್ಲಿ ಸವಿತಾ ಸಮಾಜದ ರಾಜ್ಯ ಕಾರ್ಯಾಧ್ಯಕ್ಷರಾದ ಎಸ್,ಕಿರಣ್ ಕುಮಾರ್ ರವರ ಅಧ್ಯಕ್ಷತೆಯಲ್ಲಿ ದಿನಾಂಕ 28-1-2025ರಂದು ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ನಡೆಯುವ ಅಭಿನಂದನಾ ಸಮಾರಂಭದ ರೂಪುರೇಷೆಗಳ ಬಗ್ಗೆ ಪೂರ್ವಭಾವಿ ಸಭೆಯನ್ನ ಕರೆದು ಚರ್ಚಿಸಿ, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಹಾಗೂ ಮುಖ್ಯವಾಗಿ ನಮ್ಮ ಸಮಾಜದ ಹಿರಿಯ ಕ್ಷೌರಿಕರು, ಸರ್ಕಾರಿ ನಿವೃತ್ತರು, ಮುಖ್ಯವಾಗಿ ನಮ್ಮ ಸಮಾಜದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸುವ ಬಗ್ಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಸವಿತಾ ಸಮಾಜದ ಮುಖಂಡರು ಹಾಜರಿದ್ದರು.
ನಾವು ಸಿದ್ಧಪಡಿಸಿದ್ವಿ. ಬಂಧುಗಳೇ, ಇದರಲ್ಲಿ ತುಂಬ ವಿಶೇಷವಾದಂಥ ಕಾರ್ಯಕ್ರಮ ಏನು ಅಂದರೆ, ನಮ್ಮ ಆರ್ ಶ್ರೀರಾಮುಲು ಅಣ್ಣ ಅವರು ಹಿರಿಯ ಕಲಾವಿದರು. ಕರ್ನಾಟಕದಲ್ಲೇ ನಮ್ಮ ಸಮಾಜದಲ್ಲಿ ಬರೀ ಇಬ್ಬರಿಗೆ ಮಾತ್ರ ಈ ಪ್ರಶಸ್ತಿ ಬಂದಿರೋದು, ಚೌಡಯ್ಯ ಮೆಮೋರಿಯಲ್ ಪ್ರಶಸ್ತಿ ಅಂತ. ಈ ಪ್ರಶಸ್ತಿಗೆ ಪಾತ್ರರಾದಂಥ ಶ್ರೀರಾಮುಲು ಅಣ್ಣನವರಿಗೆ ಹಾಗೂ ನರೇಶ್ ಕುಮಾರ್ ಅವರು, ನೂತನವಾಗಿ TTD Tirupati Tirumala ದೇವಸ್ಥಾನದ ಸದಸ್ಯರಾದಂಥ ನರೇಶ್ ಕುಮಾರ್ ಅಣ್ಣನವರಿಗೆ ಹಾಗೂ ಕಿಶೋರ್ ಕುಮಾರ್ ಅವರು, MLC ಆಗಿ ನೂತನವಾಗಿ ಆಯ್ಕೆಯಾದಂಥ ಕಿಶೋರ್ ಕುಮಾರ್ ಅವರಿಗೆ ಹಾಗೂ ಇನ್ನೊಬ್ಬರು ನಮ್ಮ ಸಮಾಜದವರೇ ಆದಂಥ ವೈದ್ಯಂ ಶಾಂತಾರಾಮನ್ ಅವರಿಗೆ, ಕುಪ್ಪಂ ಜಿಲ್ಲೆಯವರು, ಅವರು ಕೂಡ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇದು ನಾವು ಸಮಾಜದ ಒಂದು ಹೆಮ್ಮೆ ಹಾಗೂ ಗೌರವನ ನಾವು ನಮ್ಮ ಸದಸ್ಯರು ಏನು ಸಾಧಕರು ಇದ್ದಾರೋ ಅವರಿಗೆ ಸನ್ಮಾನ ಇಡೋ ಮುಖಾಂತರ, ಅದು ಮೊದಲನೇ ಬಾರಿಗೆ ನಾವು ಕೋಲಾರಿಂದಲೇ ಪ್ರಾರಂಭ ಮಾಡೋದ್ರಿಂದ ಇದು ತುಂಬ ಹೆಮ್ಮೆ ತರುವಂಥ ವಿಷಯ. ಬಂಧುಗಳೇ, ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, 28ನೇ ತಾರೀಕು ಇದು ನಮ್ಮ ಮನೆ ಕಾರ್ಯಕ್ರಮ ಅಂತ ತಾವೆಲ್ಲರೂ ಭಾವಿಸಿ ಎಲ್ಲ ಜಿಲ್ಲೆ ತಾಲೂಕು ಮಟ್ಟದವರು, ಬಂಗಾರಪೇಟೆಯವರಾಗ್ಬೋದು, KGF ಅವರಾಗ್ಬೋದು, ಮಾಲೂರವರಾಗ್ಬೋದು, ಶ್ರೀನಿವಾಸಪುರ ಆಗ್ಬೋದು, ಮುಳಬಾಗಿಲು ಆಗ್ಬೋದು, ಹಾಗೂ ಕೋಲಾರ ಟೌನ್ ಅವರಾಗ್ಬೋದು, ಎಲ್ಲರೂ ನಾನು ವಿನಮ್ರತೆಯಿಂದ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನಾವು ನಮ್ಮ ಸಮಾಜಕ್ಕೆ ಇದೊಂದು ಸುವರ್ಣ ಕಾಲ ಬರ್ತಿದೆ. ನಾವು ಕೂಡ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬೆಳಿಬೇಕು ಅಂದರೆ ನಮಗಿರೋ ಏಕೈಕ ಅಸ್ತ್ರ ಏನು ಅಂದರೆ ನಮ್ಮ ಒಗ್ಗಟ್ಟು ಹಾಗೂ ನಮ್ಮ ಸಂಘಟನೆಯನ್ನು ತೋರಿಸ್ಕೊಳ್ಬೇಕು. ನಮಗೆ ಬಂದು ಕರೆದಿಲ್ಲ, ನಮಗೆ ಮುಟ್ಟಿಲ್ಲ ಅನ್ನೋರು ದಯವಿಟ್ಟು ಕಂಪ್ಲೇಂಟ್ ಮಾಡಬೇಡ್ರಿ. ಇದು ನನ್ನ ಪರ್ಸ್ನಲ್ ಇನ್ವಿಟೇಷನ್ ಆಗಿ ತಾವೆಲ್ಲರೂ ಟ್ರೀಟ್ ಮಾಡಿ. ನಾವೆಲ್ಲರೂ ನಿಮಗೋಸ್ಕರ ಇಷ್ಟು ಕಷ್ಟಪಡ್ತಾ ಇದ್ದೀವಿ. ನೀವೆಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ಸು ಮಾಡಬೇಕು. ಈ ಕಾರ್ಯಕ್ರಮ ತುಂಬ ಅದ್ದೂರಿಯಾಗಿ ನಡಿಬೇಕು ಅಂತ ತಿಳಿಸ್ಕೊಂತೀನಿ ಬಂಧುಗಳೇ.
ನಮ್ಮ ಸವಿತಾ ಸಮಾಜದ ಬಂಧುಗಳಲ್ಲಿ ವಿಶೇಷವಾಗಿ ವಿನಂತಿ ಏನೆಂದರೆ, ಇದೇ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ನಮ್ಮ ಸಮಾಜದ ಹಿರಿಯ ಕಲಾವಿದರು, ಕ್ಷೌರಿಕರು ಹಾಗೂ ನಿವೃತ್ತ ಅಧಿಕಾರಿಗಳು ಯಾರೇ ಇರಲಿ, ಅವ್ರಿಗೂ ಸಹ ಅದೇ ರೀತಿ ನಾವು 23, 24ನೇ ಸಾಲಿನಲ್ಲಿ SSLC, PUC ಪಾಸಾದಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಇದೇ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಬೇಕು ಅಂತ ನಮ್ಮ ಕಿರಣ್ ಅಣ್ಣವರು ಈಗ ಹೇಳಿದ್ದಾರೆ.
ಸೂಚನೆ.
ಈ ಕಾರ್ಯಕ್ರಮವನ್ನು ನಾವು ಯಾವ ರೀತಿ ಹಮ್ಮಿಕೊಂಡಿದ್ದೀವೋ ಅದನ್ನು ಶತಾಯಗತಾಯ ನಾವು
ಯಶಸ್ಸು.
ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ಎಲ್ಲರ ಒಂದು ಯಶಸ್ಸಿನಲ್ಲಿ ಇದನ್ನು ಪೂರ್ಣಗೊಳಿಸ್ತೀವಿ ಅಂತ ನಾವು ಪಣ ತೊಟ್ಟಿದ್ದೀವಿ. ಕಾರ್ಯಕ್ರಮಕ್ಕೆ ಯಾರೇ ಆಗಲಿ, ನಮ್ಮ ಸಮಾಜದವರಾಗಲಿ ಬೇರೆ ಸಮಾಜದವರಾಗಲಿ, ಯಾರೇ ಆದರೂ ನಮ್ಮನ್ನು ಬೇರೆ ಥರ ಖಿನ್ನತೆ ಭಾವದಿಂದ ತಿಳಿಸ್ಕೊಂಡಿದ್ದೀರ, ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ. ಈ ಕಾರ್ಯಕ್ರಮ ಬಂದು.
TTD board member ಆಗಿರುವಂಥ ನರೇಶ್ ಅಣ್ಣನವರಿಗೆ ಮತ್ತು ಶಾಂತರಾಮಣ್ಣನವರಿಗೆ ಮತ್ತು ಕಿಶೋರ್ ಕುಮಾರ್ ಅವರಿಗೆ, ಇವರಿಗೆಲ್ಲ ಸನ್ಮಾನ ಕಾರ್ಯಕ್ರಮ ಮತ್ತು ಪ್ರತಿಭಾ ಪುರಸ್ಕಾರ 2024 ಮತ್ತು 23ರಲ್ಲಿ ಯಾರ್ಯಾರು ಉತ್ತೀರ್ಣರಾಗಿದ್ದಾರೋ ಅವರಿಗೆಲ್ಲ ಪ್ರತಿಭಾ ಪುರಸ್ಕಾರವನ್ನು ಇಟ್ಕೊಂಡಿದ್ವಿ. ಅದೇ ಥರ ಕ್ಷೌರಿಕರಿಗೆ ತುಂಬ ವರ್ಷಗಳಿಂದ ಶೌರ್ಯ ವೃತ್ತಿ ಮಾಡಿಕೊಂಡಿರುವಂತಹ ಅನೇಕ ವಯಸ್ಸಾಗಿರೋ ಕ್ಷೌರಿಕರಿಗೆಲ್ಲನೂ ಒಂದು ಸನ್ಮಾನ ಸಮಾರಂಭ ಮತ್ತು ಅದಕ್ಕಿಂತ ಇಂಪಾರ್ಟೆಂಟ್ ಆಗಿ ವಾದ್ಯಗೋಷ್ಠಿ, ಅವ್ರಿಗೂ ಸನ್ಮಾನ ಕಾರ್ಯಕ್ರಮ ಇದೆ. ಮತ್ತು ವಾದ್ಯಗೋಷ್ಠಿ ಅಂದರೆ ಕೇರಳದಿಂದ ಮತ್ತು ತಮಿಳುನಾಡಿಂದ ಸುಮಾರು ಕಲಾವಿದರು ಬರ್ತಾ ಇದ್ದಾರೆ, ಅವರಿಗೆಲ್ಲನೂ ಸನ್ಮಾನ ಕಾರ್ಯಕ್ರಮ ನಡೆಸಲಾಗ್ತದೆ. ಮುಖ್ಯವಾಗಿ ಎಲ್ಲದಕ್ಕಿಂತ ಬಹಳ ಮುಖ್ಯ ಅಂದರೆ ಈ ಕಾರ್ಯಕ್ರಮಕ್ಕೆ ಎಲ್ಲ ರಾಜಕಾರಣಿಗಳು ಬರ್ತಾ ಇದ್ದಾರೆ. ಅವರ ಮುಂದೆ ನಾವು ನಮ್ಮ ಜಾತಿಯ ಒಗ್ಗಟ್ಟನ್ನು ತೋರಿಸ್ಬೇಕು, ನಮ್ಮ ಸಮಸ್ಯೆಗಳು ಹೇಳ್ಕೊಡ್ಬೇಕು. ಯಾಕಂದ್ರೆ ಈ ಸಮಯ ಬಿಟ್ಟರೆ ಇನ್ನು ಯಾವ ಟೈಮಲ್ಲೂ ಅವ್ರು ನಮ್ಮ ಕೈಗೆ ಸಿಗೋದಿಲ್ಲ. ನಿಮ್ಗೆ ಏನೇನು ಸಮಸ್ಯೆಗಳಿದೆ ಒಂದು ಮನವಿ ಪತ್ರ ಕೊಡುವಂಥ ಒಳ್ಳೆ ಒಳ್ಳೆ ಸುವರ್ಣ ಅವಕಾಶ, ನಿಮ್ಮ ಸಮಸ್ಯೆಗಳು ಹೇಳ್ಕೊಳ್ಳುವಂಥ ಒಂದು ಸುವರ್ಣ ಅವಕಾಶ. ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಜನಶಕ್ತಿ ತೋರಿಸಿದ್ರೆ ಅವರು ನಮಗೆ ಬೆಂಬಲ ಕೊಡ್ತಾರೆ, ನಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಕೊಡ್ತಾರೆ ಅನ್ನೋ ನಂಬಿಕೆಯಿಂದ ಈ ಕಾರ್ಯಕ್ರಮವನ್ನು ಕಿರಣ್ ಅವರು ಮಂಜುನಾಥ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ವಿ. ದಯವಿಟ್ಟು ಎಲ್ಲರೂ ಬನ್ನಿ, ಕಾರ್ಯಕ್ರಮ ಯಶಸ್ವಿಗೊಳಿಸೋಣ, ಅದ್ಭುತವಾಗಿ ಕಾರ್ಯಕ್ರಮ ಮಾಡೋಣ. ಮತ್ತೆ ಮುಂದಿನ ನಮ್ಮ ರಾಜ್ಯಾಧ್ಯಕ್ಷರಾಗಿ ಚುನಾವಣಾ ಕಣದಲ್ಲಿ ನಿಂತಿರುವಂಥ ನಮ್ಮ ಕಿರಣ್ ಅವರಿಗೆ ಆಶೀರ್ವಾದ ಮಾಡಿ, ತಮ್ಮ ಆಶೀರ್ವಾದದಿಂದ ಅವರು ಒಳ್ಳೆ ಸ್ಥಾನಮಾನಗಳು ಸಿಗಲಿ, ಒಳ್ಳೆ ಇದರಲ್ಲಿ ಬೆಳೀಲಿ ಅಂತ ನಮ್ಮ ಬೆಂಬಲವನ್ನು ಸಂಪೂರ್ಣವಾಗಿ ನಮ್ಮ ಕಿರಣ್ ಅವರಿಗೆ ನೀಡ್ತಾ ಇದ್ದೀವಿ. ದಯವಿಟ್ಟು ಬನ್ನಿ, ಕಾರ್ಯಕ್ರಮ ಯಶಸ್ವಿಗೊಳಿಸಿ ಅಂತ ಮಾಧ್ಯಮ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಜೈ ಸವಿತಾ ಮಹರ್ಷಿ, ಜೈ ಕೋಲಾರ ಸವಿತಾ ಸಮಾಜ.